ಸಚಿವ ಸಂಪುಟದಲ್ಲಿ ಸಿಟ್ಟಾದ ವಿಚಾರಕ್ಕೆ hc mahadevappa ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. kjgeorge ಜೊತೆ ಮಾತಿನ ಚಕಮಕಿ ಮಾಡಿದ್ದಕ್ಕೆ ಕ್ಲಾರಿಟಿ ಕೊಡುವಂತ ಕೆಲಸವನ್ನ hc mahadevappa ಅವರು ಮಾಡಿದ್ದಾರೆ. kjgeorge ಜೊತೆ ಮಾತಿನ ಚಕಮಕಿ ಮಾಡಿದ್ದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ mahadevappa ಅವರು. ಸಂಪುಟ ಸಭೆಯಲ್ಲಿ ಯಾರು ಯಾರಿಗೂ ಗಲಾಟೆ ಆಗಲ್ಲ, ಆಗೋಕ್ ಸಾಧ್ಯ ಇಲ್ಲ. ವಿಷಯ ಬಂದಾಗ ಚರ್ಚೆಗಳಾಗ್ತವೆ, ಜಟಾಪಟಿ ಸಂಘರ್ಷ ಏನೂ ಆಗಿಲ್ಲ. ಗಂಗಾ ಕಲ್ಯಾಣ ಟೆಂಡರ್ ಮುಂದುವರಿಸುವ ಬಗ್ಗೆ ಚರ್ಚೆ ಆಗಿದ್ದಷ್ಟೇ. ವಿದ್ಯುತ್ ಸಂಪರ್ಕ ನೀಡಲು ಹಣ ಜಾಸ್ತಿ ಆಗುತ್ತೆ ಅನ್ನೋದ್ರ ಚರ್ಚೆ ಆಯಿತು. ಒಂದು ಯೂನಿಟ್ಗೆ ಮೊದಲು ಐವತ್ತು ಸಾವಿರ ರೂಪಾಯಿ ಇತ್ತು, ನಂತರ ನಾನೇ ಅದನ್ನ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಿದ್ದೇನೆ. ಇದು ಹಿಂದುಳಿದ ಮುಸ್ಲಿಂ ಪರಿಶಿಷ್ಟ ಜಾತಿಗಳಿಗೆ ಮೀಸಲಾದ ಯೋಜನೆ, ಇಷ್ಟೇ ಚರ್ಚೆ ನಡೆದಿದ್ದು ಅಂತ ಸಚಿವ hc mahadevappa ಕ್ಲಾರಿಟಿ ಕೊಟ್ಟಿದ್ದಾರೆ.
ಕ್ಯಾಬಿನೆಟಲ್ಲಿ ಯಾರ್ಯಾರಿಗೂ ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗೋಕ್ಕೆ ಸಾಧ್ಯನೂ ಇಲ್ಲ. ಸಬ್ಜೆಕ್ಟ್ ಬಂದಾಗ ಚರ್ಚೆಗಳಾಗ್ತವೆ. ಆ ಚರ್ಚೆಗಳು ಸಬ್ಜೆಕ್ಟಿನ ಪೂರಕವಾಗಿರುವಂಥ ಬಿಟ್ಟರೆ ಅಲ್ಲೇನು ಜಟಾಪಟಿಯೋ ಸಂಘರ್ಷನೋ ಆ ಥರದ್ದು ಏನಾಗಲಿಲ್ಲ. ಇದು ಗಂಗಾ ಕಲ್ಯಾಣ ಯೋಜನೆಗೆ ಟೆಂಡರ್ನ ಮುಂದುವರಿಸಿದ ಬಗ್ಗೆ ಅಷ್ಟೇ ಅದು ಸಬ್ಜೆಕ್ಟು. ಅಲ್ಲಿ ಕ ಎಲ್ಲ ಎನರ್ಜೈಸ್ ಮಾಡೋಕ್ಕೆ ಕಾಸ್ಟು ಜಾಸ್ತಿ ಆಗ್ತಾಯಿದೆ. ಜಾಸ್ತಿ ಆಗೋದನ್ನ ಈ ಇದರಲ್ಲೇ ಸೇರಿಸಿ ಮಾಡಿ ಅಂತ ಅವ್ರ ವಾದ. ನಾವು ಹೋದ ಸರಿ ಅದು ಐವತ್ತು ಸಾವಿರ ಇತ್ತು ಯೂನಿಟ್ಗೆ, ಅವ್ರಿಗೆ ಒಂದು ಯೂನಿಟ್ ಕಾಸ್ಟು. ಅದಕ್ಕೆ ನಾವು ಅದನ್ನು ಲಾಸ್ಟ್ ಟೈಮ್ ನಾನೇ ಎಪ್ಪತ್ತೈದು ಸಾವಿರಕ್ಕೆ ಹೆಚ್ಚಿಗೆ ಮಾಡಿದ್ದೆ. ಇದು backward class, minority, S C S T ಎಲ್ಲಕ್ಕೂ ಅನ್ನೋದು it's a policy matter. ಅದನ್ನು ಸೆಪ್ರೇಟಾಗಿ ಮಾಡೋಣ, ಇದನ್ನು ಎಕ್ಸ್ಟೆನ್ಷನ್ ಟೆಂಡರ್ ಕೊಡೋಣ ಅಂತ ಅಷ್ಟೇ ಸಬ್ಜೆಕ್ಟ್. ಕ್ಯಾಬಿನೆಟಲ್ಲಿ ಯಾರ್ಯಾರಿಗೂ ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗೋಕ್ಕೆ ಸಾಧ್ಯನೂ ಇಲ್ಲ. ಸಬ್ಜೆಕ್ಟ್ ಬಂದಾಗ.